Hi hello, welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಆರಿ ವರ್ಕಲ್ಲಿ ಸ್ಲೀವ್ಸಿಗೆ ಈ ಥರ checked pattern ಮಾಡಿದ್ದೀನಿ ನೋಡಿ. ಅದನ್ನು ಯಾವ ಥರ ಕರೆಕ್ಟಾಗಿ ಸೈಜಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ನಾನು ಫ್ರೀ ಆರಿ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬಾ ಕ್ಲಾಸಸ್ ಆಗಿದ್ದಾವೆ, ಹೋಗಿ ಆಸಕ್ತಿ ಇದ್ದವರು ಕಲಿಬೋದು. ಅಂದರೆ ನಾನು ಪ್ಲೇಲಿಸ್ಟ್ ಕೂಡ ಮಾಡಿ ಹಾಕಿದ್ದೀನಿ, ಆಸಕ್ತಿ ಇದ್ದವರು ಕಲೀರಿ. ಬೇಸಿಕ್ ಟು ಅಡ್ವಾನ್ಸ್ ಲೆವೆಲಲ್ಲಿ ನಾನು ಫ್ರೀ ಕ್ಲಾಸಸ್ ಕೊಡ್ತಾ ಇದ್ದೀನಿ ಆರಿ ಎಂಬ್ರಾಯ್ಡ್ರಿ. ಓಕೆ, ಈಗ checked pattern ಅಂದರೆ ನೋಡಿ, ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಲ್ಲಿ ನಾನು ಅಂದರೆ ನೀವು ಮಾಡ್ಕೋಬೋದು. ಈಗ ನಾನು ಹಾಕಿರೋದು 1 ಇಂಚು ಸೈಜಿಗೆ ನಾನು checked pattern ಹಾಕಿದ್ದೀನಿ. ಆ ಬಾಕ್ಸ್ ಎಲ್ಲ 1 ಇಂಚು ಸೈಜಲ್ಲಿ ಇದೆ. ನೀವು ಬೇಕಿದ್ದರೆ ಅದನ್ನು ಸ್ವಲ್ಪ ಚಿಕ್ಕ ಸೈಜ್ ಬೇಕಾದರೆ ಒಂದು 3/4 ಇಂಚು, ಅದಕ್ಕೂ ಚಿಕ್ಕ ಸೈಜ್ ಬೇಕಾದರೆ ಒಂದು ಹಾಫ್ ಇಂಚು, ಇಲ್ಲ ಬಾಕ್ಸ್ಗಳೆಲ್ಲ ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ನೀವು ದೊಡ್ಡ ದೊಡ್ಡ ಅಂದರೆ 1.25 ಇಂಚು, 1.5 ಇಂಚು ಆ ಸೈಜಲ್ಲಿ ನೀವು ಹಾಕ್ಕೋಬೋದು. ಓಕೆ, ನಾನೀಗ ಒಂದು ಮೀಡಿಯಮ್ ಸೈಜಿಗೆ ಹಾಕಿದ್ದೀನಿ, 1 ಇಂಚು ಸೈಜಲ್ಲಿ. ಇದನ್ನು ಮಿಡ್ಲಲ್ಲಿ ನಾನು ಹೇಗೆಲ್ಲ ವರ್ಕ್ ಮಾಡ್ಬೋದು ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಸ್ಲೀವ್ಸ್ನ ಮಾರ್ಕಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಕೆಳಗಡೆ ಸ್ಟ್ರೈಟ್ ಲೈನ್ ಒಂದು ಹಾಕ್ಕೊಳ್ಳಿ. ಓಕೆ, ನೀವು ಬ್ಲೌಸಿಗೆ ಮಾರ್ಕಿಂಗ್ ಡೈರೆಕ್ಟಾಗಿ ಬಟ್ಟೆಗೆ ಹಾಕ್ಬಿಡಿ. ಆರಿ ವರ್ಕ್ ಮಾಡುವಾಗ ಬಟರ್ ಪೇಪರಲ್ಲಿ ನೀವು ಅಥವಾ ಟ್ರೇಸಿಂಗ್ ಪೇಪರಲ್ಲಿ ನೀವು ಫಸ್ಟು ಈ ಪ್ಯಾಟರ್ನ ಹಾಕ್ಕೊಳ್ಳಿ. ನಾನು ಪೇಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ಬಟರ್ ಪೇಪರಲ್ಲಿ ಅಥವಾ ಟ್ರೇಸಿಂಗ್ ಪೇಪರಲ್ಲೇ ಹಾಕ್ಕೊಳ್ಳಿ ಈ ಪ್ಯಾಟರ್ನ. ಒಂದು ವೇಳೆ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋದಾದರೆ ಪೇಪರಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಆಯಿತಾ? ನೀವು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಆರಿ ವರ್ಕನ್ನು ಯಾವಾಗಲೂ ಬಟ್ಟೆ ಮೇಲೆ ಹಾಕಬೇಡಿ. ನೀವು ಫಸ್ಟ್ ಪೇಪರ್ ಕಟಿಂಗ್ ಮಾಡಿಟ್ಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗಲೂ ನಿಮಗೆ ಅದು ಯೂಸ್ ಆಗುತ್ತೆ. ಫಸ್ಟೇ ನೀವು ಬಟ್ಟೆ ಮೇಲೆ ಹಾಕ್ಕೊಂಬಿಟ್ರೆ ಸ್ಟಿಚಿಂಗ್ ಮಾಡೋತ್ತಿಗೆ ನಿಮಗೆ ಅಳತೆ ಒಂದೇ ಸತಿ ಅಳತೆ ಆದಂಗೆ ಆಗಿಬಿಡುತ್ತೆ ನೀವು ಪೇಪರ್ ಕಟಿಂಗ್ ಮಾಡಿಕೊಂಡ್ರೆ, ಆಯಿತಾ? ಈ ಥರ ನಾನು ಸ್ಲೀವ್ ಅಳತೆ ಇಟ್ಟು ಆ ಕಡೆ ಈ ಕಡೆ ಮಾಡಿದೆ ನೋಡಿ, ಅದೇ ಥರ ಮಾಡ್ಕೊಳ್ಳಿ. ಮಿಡ್ಲು ಪೋರ್ಷನ್ನ ಕರೆಕ್ಟಾಗಿ ಅಳತೆ ಮಾಡಿಟ್ಕೊಂಡು ಮಿಡ್ಲಲ್ಲಿ ಇಟ್ಬಿಟ್ಟು ಸ್ಲೀವ್ಸನ್ನು ನೀವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನು ಏನಿದೆ ರೆಡಿ ಅಳತೆ ಅದ್ರ ಒಳಗೆ ನಮಗೆ ಡಿಸೈನ್ ಬೇಕಾಗಿರೋದ್ರಿಂದ ರೆಡಿ ಎಷ್ಟಿದೆ ಅಷ್ಟು ಇಟ್ಕೊಂಡ್ರೆ ಸಾಕು. ಮಾರ್ಜಿನ್ ಏನೂ ಬೇಕಾಗಿಲ್ಲ, ಮಾರ್ಜಿನ್ ಎಲ್ಲ ಸ್ಟಿಚಿಂಗ್ ಮಾಡುವಾಗ ಸಪ್ರೇಟ್ ಹಾಕ್ಕೊಂಡ್ರೆ ಆಗುತ್ತೆ. ಮಾರ್ಜಿನ್ ಏನು ಹಾಕ್ಕೋಬೇಡಿ, ಕನ್ಫ್ಯೂಸ್ ಆಗ್ತೀರಾ. ಈಗ ನಿಮ್ದು ರೆಡಿ ಅಳತೆ ಏನಿದೆ ಅದನ್ನು ಹಾಕ್ಕೊಂಡ್ಬಿಟ್ಟು ಅಷ್ಟರೊಳಗೆ ನೀವು ಡಿಸೈನ್ ಮಾಡಿ ನೋಡಿ. ನಾನು ಈ ಥರ ಸ್ಕ್ವಯರಲ್ಲಿ 4 ಸೈಡಿಂದ 1 ಇಂಚ್ ಬರೋ ಹಾಗೆ ಒಂದು ಪೇಪರ್ ಕಟ್ ಮಾಡ್ಕೊಂಡಿದ್ದೀನಿ. ಆ ಪೇಪರ್ನ ಟ್ರಯಾಂಗಲ್ ಶೇಪಲ್ಲಿ ಮಡಚಿಬಿಟ್ಟು ನೀವು ಕಟ್ ಮಾಡಿ, ಅಂದರೆ ಸೈಡ್ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಕಟ್ ಮಾಡಿ. ಓಕೆ, ಮತ್ತು ಕೆಳಗಡೆ ಬಾರ್ಡ್ರಿಗೆ ಒಂದು 2-3 ಲೈನು ಡಿಸೈನ್ ಹಾಕ್ತಾರೆ ನೋಡಿ, ಬೀಡ್ ವರ್ಕು ಚೈನೆಲ್ಲ, ಅದಕ್ಕೋಸ್ಕರ ಒಂದು ಹಾಫ್ ಇಂಚು. ನೀವು ಇನ್ನೂ ಜಾಸ್ತಿ ಅಗಲದಲ್ಲಿ ಬಾರ್ಡ್ರು ಕೊಡ್ತೀರಿ ಅನ್ನೋದಾದರೆ 1 ಇಂಚ್ ಇಟ್ಕೊಂಡು ಆ ಥರ ಗೆರೆ ಹಾಕ್ಕೊಳ್ಳಿ.
ಮತ್ತು ಮಿಡ್ಲು ಪೋರ್ಷನ್ನಲ್ಲಿ ಈ ಟ್ರಯಾಂಗಲ್ ಶೇಪಲ್ಲಿ ಹಿಂಗಿಟ್ಕೊಂಡು ನೀವು ಮಾರ್ಕ್ ಮಾಡ್ಕೊಂಡು ಹೋಗಿ ನೋಡಿ. ಫಸ್ಟು ಮಿಡ್ಲಲ್ಲಿ ಇಟ್ಕೊಂಡ್ಬಿಟ್ರೆ ನಿಮಗೆ ಅಳತೆ ಕರೆಕ್ಟಾಗಿ ಸಿಗುತ್ತೆ. ಅದೇ ಸೈಡಿಂದ ಹಾಕ್ತಾ ಬರಬೇಡಿ, ನಿಮಗೆ ಆಚೆ ಈಚೆ ಸೈಡಲ್ಲಿ ಹೆಚ್ಚು ಕಮ್ಮಿ ಬರ್ಬೋದು. ಮಿಡ್ಲಿಂದನೇ ಸ್ಟಾರ್ಟ್ ಮಾಡಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಇಟ್ಬಿಟ್ಟು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೀವು ಪೆನ್ಸಿಲಲ್ಲೇ ಮಾರ್ಕ್ ಮಾಡ್ಕೊಳ್ಳಿ, ಆಯಿತಾ. ನಾನು ನಿಮಗೆ ಕಾಣಲ್ಲ ಅಂಥೇಳಿ ಆಮೇಲೆ ಇದಕ್ಕೆ ಸ್ವಲ್ಪ ಪೆನ್ ಮಾರ್ಕರಲ್ಲಿ ಹಾಕ್ತೀನಿ. ಆಮೇಲೆ ನೋಡಿ, ಫಸ್ಟು ಕೆಳಗಡೆ ಒಂದು ಲೈನ್ ಆದ್ರ ಮೇಲೆ ಈ ಥರ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಬಿಟ್ಟು ಡೈಮಂಡ್ ಶೇಪ್ ಬರೋ ಹಾಗೆ ಇಟ್ಕೊಂಡು ಆ ಕಡೆ ಈ ಕಡೆ 3 ಸೈಡು 4 ಸೈಡೂ ಒಂದೊಂದು ಚುಕ್ಕಿ ಇಟ್ಕೊಳ್ಳಿ. ಯಾಕೆ ಅಂದರೆ ನೀವು ಸ್ಕೇಲಲ್ಲಿ ಲೈನ್ಸ್ ಎಳೆಯುವಾಗ ಮೇಲ್ಗಡೆಯಿಂದ ಅಗಲ ಹೆಚ್ಚು ಕಮ್ಮಿ ಬರಬಹುದು. ಈ ಥರ ಇಟ್ಕೊಂಡು ಮಾರ್ಕ್ ಮಾಡೋದ್ರಿಂದ ನಿಮಗೆ ಅಗಲ ಹೆಚ್ಚು ಕಮ್ಮಿ ಬರೋದಿಲ್ಲ, ಓಕೆನಾ. ಈ ಥರ ಮಾರ್ಕ್ ಮಾಡ್ಕೊಬೇಕು. ಅಲ್ಲಿ ಕೆಳಗಡೆ ಶೇಪ್ ಇದೆಯಲ್ಲ, ಆ ಶೇಪಿನ ಮಿಡ್ಲಲ್ಲಿ ಇಟ್ಕೊಂಡ್ರೆ ಅದು ನಿಮಗೆ ಡೈಮಂಡ್ ಶೇಪು ಕರೆಕ್ಟಾಗಿ ಸಿಗುತ್ತೆ. ಹಾಗೆಯೇ ಮೇಲ್ವರೆಗೂ ಇಟ್ಕೊಂಡು ಹೋಗಿ ಆಮೇಲೆ ಈ ಥರ ಲೈನ್ಸ್ ಹಾಕ್ಕೊಳ್ಳಿ, ಓಕೆ. ಮತ್ತು ನೀವು ಮಿಡ್ಲಿಂದನೇ ಸ್ಟಾರ್ಟ್ ಮಾಡಿ. ನಾನು ಆ ಸ್ಕ್ವಯರ್ ಪೇಪರ್ ಇದೆಯಲ್ಲ, ಅದನ್ನು ಈ ಕ್ಯಾಲೆಂಡರ್ ಪೇಪರ್ ಬರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ದಪ್ಪ ಇರೋ ಪೇಪರ್ನೇ ಈ ಥರ ಒಂದೊಂದು ಇಂಚಿಗೆ ಕರೆಕ್ಟಾಗಿ ಸ್ಕ್ವಯರಲ್ಲಿ ಕಟ್ ಮಾಡಿಕೊಂಡ್ರೆ ನಿಮಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ತೆಳು ಪೇಪರ್ಗಿಂತ ಸ್ವಲ್ಪ ದಪ್ಪ ಇರೋ ಪೇಪರ್ನ ಇಟ್ಕೊಂಡು 4 ದಿಕ್ಕಲ್ಲಿ 1 ಇಂಚ್ ಬರೋ ಹಾಗೆ ಮಾರ್ಕ್ ಮಾಡಿಕೊಂಡು ಟೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಮಡಚ್ಬಿಟ್ಟು ಟ್ರಯಾಂಗಲ್ ಶೇಪ್ ಮಾಡಿಕೊಂಡು ನಾನು ಮಿಡ್ಲಿಂದ ಸ್ಟಾರ್ಟ್ ಮಾಡಿದೆ ಅಲ್ವ, ಅದೇ ಥರನೇ ಇಟ್ಕೊಂಡು ಮಾರ್ಕಿಂಗ್ ಮಾಡ್ಕೊತ ಬನ್ನಿ. ಈಗ ಬಾಕ್ಸ್ ಬಂತು ನೋಡಿ, ಬಾಕ್ಸ್ ಮಿಡ್ಲಲ್ಲಿ ಡೈಮಂಡ್ ಶೇಪ್ ಬರುತ್ತಲ್ವ, ಅದೇ ಥರನೇ ಕೆಳಗಡೆಯಿಂದ ಸ್ಟಾರ್ಟ್ ಆಗುತ್ತಲ್ವ ಡೈಮಂಡ್ ಶೇಪು, ಅಲ್ಲಿಂದ ಚುಕ್ಕೆ ಚುಕ್ಕೆ ಇಟ್ಕೊತ ಮೇಲ್ವರೆಗೂ ಹೋದರೆ ನೀವು ಕೆಳಗಡೆ ಯಾವ ಸೈಜಲ್ಲಿ ತೊಗೊಂಡಿದ್ದೀರೋ ಮೇಲೂ ಕೂಡ ಅದೇ ಸೈಜೇ ಬರುತ್ತೆ. ಇಲ್ಲ ನನಗೆ ಅಂದಾಜು ಆಗುತ್ತೆ ಹಾಕೋಕ್ಕೆ ಅನ್ನೋರಾದರೆ ಮೇಲ್ಗಡೆ ನೀವು ಆ ಥರ ಚುಕ್ಕೆ ಎಲ್ಲ ಇಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಹಾಗೆ ಸ್ಕೇಲಲ್ಲಿ ಇಟ್ಬಿಟ್ಟು ಈ ಥರ ಮಾರ್ಕ್ ಮಾಡ್ಕೋಬೋದು ನೋಡಿ. ಈ ಥರ ಕರೆಕ್ಟ್ ಶೇಪಲ್ಲಿ ಮಾರ್ಕಿಂಗ್ ಬರುತ್ತೆ ಹೀಗೆ ಇಟ್ಕೊಂಡ್ಬಿಟ್ರೆ, ಓಕೆನಾ. ಈ ಥರ ನೀವು ಮಾರ್ಕಿಂಗ್ ಆದ ನಂತರ ನಿಮಗೆ ಯಾವ ಸೈಜಿಗೆ ಬೇಕೋ ಅದನ್ನು ಅಳತೆ ಮಾಡಿಕೊಂಡು ಪೇಪರ್ ಕಟ್ಟಿಂಗಲ್ಲೇ ಮಾಡಿದರೆ ಆಮೇಲೆ ನೀವು ಅದ್ರ ಮೇಲೆ ಬಟರ್ ಪೇಪರ್ ಇಟ್ಟರೆ ಕಾಣಿಸುತ್ತಲ್ಲ, ಅದೇ ಮಾರ್ಕಿಗೆ ತಕ್ಕಂಗೆ ಮಾಡ್ಕೋಬೋದು. ಆದರೆ ಈ ಥರ ಪ್ಯಾಟ್ರನ್ಸ್ ಎಲ್ಲ ನೀವು ಡೈರೆಕ್ಟಾಗಿ ಟ್ರೇಸಿಂಗ್ ಪೇಪರ್ ಮೇಲೇ ಮಾಡ್ಕೋಬಹುದು. ನಾನು ಟ್ರೇಸಿಂಗ್ ಪೇಪರ್ ಅವಶ್ಯಕತೆ ಇಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಪೇಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇದೇ ಪ್ಯಾಟ್ರನ್ನ ನೀವು ಸೈಜನ್ನು ಟ್ರೇಸಿಂಗ್ ಪೇಪರಲ್ಲಿ ಬ್ಲೌಸ್ದು ತೋಳನ್ನು ಇಟ್ಬಿಟ್ಟು ಶೇಪ ಕೊಟ್ಕೊಂಡು ನಿಮ್ಮದು ಏನು ರೆಡಿ ಅಳತೆ ಇದೆ ಅಷ್ಟೇ ಬರ್ಕೊಂಬಿಡಿ. ನೀವು ಮಾರ್ಜಿನೆಲ್ಲ ಹಾಕ್ಕೊಂಬಿಟ್ರೆ ಕನ್ಫ್ಯೂಸ್ ಆಗಿ ನಿಮ್ಮದು ಡಿಸೈನ್ ಹಾಕೋ ಮಾರ್ಕೆಲ್ಲ ಮೇಲೆ ಕೆಳಗೆ ಹೋಗಿಬಿಟ್ರೆ ನಿಮಗೂ ಕನ್ಫ್ಯೂಸ್ ಆಗುತ್ತಲ್ವ. ನಿಮಗೆ ಎಷ್ಟು ಡಿಸೈನ್ ಮಾಡೋಕ್ಕಾಗಿದೆ, ಎಷ್ಟು ಡಿಸೈನ್ ಮಾಡಲಿಕ್ಕಿದೆ ಅಷ್ಟರೊಳಗೆ. ಮತ್ತೊಂದು ಟಿಪ್ಸ್ ಏನಂದರೆ, ನೀವು ಮಾರ್ಜಿನ್ನವರೆಗೂ ಡಿಸೈನ್ ಮಾಡಬೇಡಿ. ಒಂದು ಆ ಕಡೆ ಈ ಕಡೆ ಹಾಫ್ ಹಾಫ್ ಇಂಚು ಕಡಿಮೆನೇ ಇಟ್ಕೊಳ್ಳಿ ಬಟ್ಟೆನ. ಯಾಕೆಂದರೆ ಅವರಿಗೂ ಸ್ಟಿಚ್ ಮಾಡುವಾಗ ನೀವು ಬೀಡ್ಸ್ ಎಲ್ಲ ಯೂಸ್ ಮಾಡಿರ್ತೀರಲ್ವ, ಡಿಸ್ಟರ್ಬೆನ್ಸ್ ಬರಬಾರ್ದು. ಸೈಡಲ್ಲಿ ಒಂದು ಹಾಫ್ ಹಾಫ್ ಇಂಚು ಎಕ್ಸ್ಟ್ರಾ ಕಮ್ಮಿ ಬಿಟ್ಕೊಳ್ಳಿ ಬಟ್ಟೆನ. ಅಂದರೆ ಹಾಕಕ್ಕೆ ಹೋಗಬೇಡಿ ಸ್ಟಿಚಿಂಗಿಗಂತ, ಇನ್ನೂ ರೆಡಿ ಅಳತೆಯಲ್ಲೇ ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚನ್ನ ಬಿಡಿ. ನೋಡಿ, ಈ ಥರ ಕರೆಕ್ಟು ಡೈಮಂಡ್ ಶೇಪಲ್ಲಿ ಬರುತ್ತೆ. ಇದು checked pattern. ಇದರೊಳಗೆ ನೀವು ಯಾವ ಥರ ಬೇಕಾದರೂ ಡಿಸೈನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಬರೀ ಚೈನನ್ನು ಹಾಕ್ಕೊಂಡು ಬರ್ಬೋದು ಅದೇ ಸ್ಕ್ವಯರಲ್ಲಿ, ಇಲ್ಲ ಅಂದರೆ ಬೀಡ್ಸನ್ನ ಫಿಲ್ ಮಾಡ್ಬೋದು. ಆ ಚೆಕ್ ಲೈನ್ಸಲ್ಲೆಲ್ಲ ಬೀಡ್ಸ್ ಫಿಲ್ಲಿಂಗ್ ಮಾಡ್ಬೋದು, ಮತ್ತು ಥ್ರೆಡ್ ಫಿಲ್ಲಿಂಗ್ ಮಾಡ್ಬೋದು. ಮತ್ತು ಮಿಡ್ಲಲ್ಲಿ ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಿ. ಸೈಡಲ್ಲೆಲ್ಲ ಈ ಕಡೆ ಎಲ್ಲ ಕುಂದನ್ಸು ಅಥವಾ ಕ್ಲಿಪ್ ಸ್ಟೋನ್ಸ್ ಎಲ್ಲ ಬರುತ್ತೆ, ಅದು ಆ ಥರ ಎಲ್ಲ ಆ್ಯಡ್ ಮಾಡ್ಬೋದು. ಮತ್ತು ಬೇರೆ ಏನಾದರೂ ಬೀಡ್ಸ್ ವರ್ಕ್ ಮಾಡ್ಬೋದು ಸೈಡಲ್ಲಿ, ಆ ಥರ ಎಲ್ಲ ವರ್ಕ್ ಮಾಡ್ಬೋದು. ಮತ್ತು ಕೂಡ ತೋರಿಸ್ತೀನಿ, ಲೈನ್ಸೆಲ್ಲ ಏನಾದರೂ ಬೀಡ್ಸ್ ಫಿಲ್ಲಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸಿಲ್ಕ್ ಥ್ರೆಡ್ ಚೈನು ಅಥವಾ ಝರಿ ಥ್ರೆಡ್ಡು ಚೈನ್ ಫಿಲ್ಲಿಂಗ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ನೋಡಿ, ಈಗ ನಾನು ಆ ಕಡೆ ಬೇರೆ ಥರ ತೋರಿಸ್ದೆ ಅಲ್ವ, ಇಲ್ಲಿ ನೋಡಿ, ಇದು ನೀವು ಫ್ರೆಂಚ್ ನಾಟ್ಗಳೆಲ್ಲ ಹಾಕ್ತೀರಿ ನೋಡಿ, ಅದನ್ನು ಕೂಡ ನೀವು ಸಿಲ್ಕ್ ಥ್ರೆಡ್ಡಲ್ಲಿ ಫ್ರೆಂಚ್ not hockey ಮಿಡ್ಲು ಬೀಡ್ಸ್ ಎಲ್ಲ ಕೊಡ್ಬೋದು. ಇಲ್ಲ ಅಂದರೆ ಚಮ್ಕಿ ಇದೆಯಲ್ಲ, ಚಮ್ಕಿನ ಯೂಸ್ ಮಾಡಿ ಫ್ರೆಂಚ್ ನಾಟೆಲ್ಲ ಹಾಕ್ಬೋದು ನೀವು. ಈ ಥರ ಫ್ರೆಂಚ್ not ಅಂದರೆ ಲವಂಗ ನಾಟ್ಸು, ಲಾಂಗ್ not ಅಂತೆಲ್ಲ ಹೇಳ್ತೀವಲ್ಲ ಬಟ್ಟೆಯಲ್ಲಿ, ಅದನ್ನು. ಇಲ್ಲ ಅಂದರೆ ಮಿಡ್ಲಲ್ಲಿ ಈ ಥರ ತಿಲಕ ಶೇಪಲ್ಲಿ ಕುಂದನ್ಸೆಲ್ಲ ಹಾಕಿಬಿಟ್ಟು ಅದಕ್ಕೆ ಸುತ್ತ ಬೀಡ್ಸ್ ಡೆಕೋರೇಟೆಲ್ಲ ಮಾಡ್ಕೋಬಹುದು. ಮತ್ತು ನೀವು ತಿಲಕ ಶೇಪ್ ಅಲ್ಲ, ಮ್ಯಾಂಗೋ ಶೇಪು ಬರುತ್ತೆ ನೋಡಿ, ಮ್ಯಾಂಗೋ ಶೇಪ್ನು ಕೂಡ ಮಿಡ್ಲಲ್ಲಿ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಮಿಡ್ಲಲ್ಲಿ ಒಂದು ಕ್ಲಿಪ್ ಸ್ಟೋನ್ ಇಟ್ಬಿಟ್ಟು ಸೈಡಲ್ಲಿ ಫ್ರೆಂಚ್ ನಾಟ್ಸು ಅಥವಾ ಚಮ್ಕಿ ವಿತ್ ಬೀಡ್ಸ್ ಲೈನ್ ಆ ಥರ ಎಲ್ಲ ನೀವು ಬುಟ್ಟಾಸ್ಗಳನ್ನು ಹಾಕ್ಕೋಬೋದು. ನಾನು ನಿಮಗೆ ಬುಟ್ಟಾಸ್ದೇ ಒಂದು ಸಪ್ರೇಟ್ ಕ್ಲಾಸ್ ಮಾಡ್ತೀನಿ, ಯಾವ್ಯಾವ ಟೈಪಲ್ಲಿ ಬುಟ್ಟಾಸೆಲ್ಲ ಹಾಕ್ಬೋದು ಅಂತ, ಆ ಟೈಪಲ್ಲಿ ಹಾಕ್ಬೋದು. ನೋಡಿ, ನಾನಿಲ್ಲೀಗ ಮ್ಯಾಂಗೋ ಶೇಪ್ ಬರ್ದೆ ಅಲ್ವಾ, ಅದೇ ಥರ ನೀವು ಮ್ಯಾಂಗೋ ಶೇಪನ್ನು ಕೂಡ ಹಾಕ್ಬೋದು.
ಮತ್ತು ನಾಲ್ಕು ಕಡೆ ಹೀಗೆ ಬೀಡ್ಸ್ಗಳನ್ನ ಸುಮ್ಮನೆ ಬೀಡ್ಸು, ಚಮ್ಕಿ ಬೀಡ್ಸು ಆ ಥರ ಎಲ್ಲ ಯೂಸ್ ಮಾಡ್ಬೋದು. ನಾನು ನಿಮಗೆ ಬುಟ್ಟಾಸ್ದು ಸಪ್ರೇಟ್ ಕ್ಲಾಸ್ ಕೊಡ್ತೀನಿ. ನಾನು ನಿಮಗೆ ಜಸ್ಟ್ ಒಂದು ಐಡಿಯಾ ಕೊಟ್ಟೆ ಯಾವ ಥರ ಎಲ್ಲ ಫಿಲ್ಲಿಂಗ್ ಮಾಡ್ಕೋಬೋದು ಅಂತ ಹೇಳಿ. ಕೆಳಗಡೆ ನಾನು ಹಾಫ್ ಇಂಚ್ ಬಿಟ್ಟಿದ್ದೀನಲ್ಲ, ಅದರಲ್ಲಿ 4 ಲೈನ್ ಅಂದರೆ 2 ಲೈನು ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ಚು, ಇನ್ನೆರಡು ಲೈನಲ್ಲಿ ಸಿಲ್ಕ್ ಥ್ರೆಡ್ಡು ಚೈನು ಮತ್ತು ಬೀಡ್ಸೆಲ್ಲ ಫಿಲ್ ಮಾಡ್ಕೋಬೋದು. ಇಲ್ಲಾಂದರೆ ಬೇರೆ ಏನಾದರೂ ಫಿಲ್ಲಿಂಗ್ ಮಾಡ್ತೀವಿ ಅಂದರೆ ಮಾಡ್ಕೊಳ್ಳಿ. ಹಾಫ್ ಇಂಚ್ ಅಲ್ಲದೆ ಇನ್ನೂ ಎಕ್ಸ್ಟ್ರಾ ಫಿಲ್ಲಿಂಗ್ ಮಾಡ್ತೀರಿ ಅಂದರೆ ಅದಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗನ ಹಾಗೆ ಬಿಟ್ಕೊಂಡು ನೀವು ಫಿಲ್ಲಿಂಗ್ ಮಾಡ್ಕೋಬೋದು. ಮತ್ತು ನೋಡಿ, ನಾನು ಮಾರ್ಜಿನ್ನೆಲ್ಲ ಏನೂ ಹಾಕ್ಕೊಂಡಿಲ್ಲ, ಸೈಡು ಮಾರ್ಜಿನ್ನೆಲ್ಲ ಸಪ್ರೇಟ್ ಇರುತ್ತೆ, ಓಕೆನಾ? ಈ ಥರ ನೀವು ಮಾರ್ಕಿಂಗ್ ಮಾಡ್ಕೋಬೋದು. ನಾನೀಗ 1 ಇಂಚ್ ಅಳತೆಯಲ್ಲಿ ನಾನು ನಿಮಗೆ ಚೆಕ್ಡ್ ಪ್ಯಾಟರ್ನ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಎಷ್ಟು ಇಂಚು ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.